ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಕಲಕೇರಿ ಕ್ರಾಸ್ ದಿಂದ ರಾಂಪೂರ ಪಿ.ಟಿ ಗ್ರಾಮದ ಮಾರ್ಗವಾಗಿ ತುರಕನಗೇರಿ ಗ್ರಾಮದವರೆಗೆ ಶಾಸಕರ ಅನುದಾನದಲ್ಲಿ ಅಂದಾಜು 90 ಲಕ್ಷದ ಮಾಡಿರುವ ಡಾಂಬರೀಕರಣ ಸಂಪೂರ್ಣ ಕಳಪೆ ಗುಣಮಟ್ಟದ ಕಾಮಗಾರಿಯಾಗಿದೆ ಎಂದು ರಾಂಪುರ ಗ್ರಾಮದ ತುರ್ಕನಗೇರಿ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸರಳ ಬರ್ತದೆ ಕೈಯಾಗ.
ಕಲಕೇರಿ ಸ್ಥಳೀಯರಾದ ಶ್ರೀ ಹನುಮಂತ್ ವಡ್ಡರ್ ಭೂವಿ ಸಂಘಟನೆಯ ರಾಜ್ಯ ಸಂಚಾಲಕರು ಮಾತನಾಡಿ, ಕಳಪೆ ಕಾಮಗಾರಿ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಪರಿಶೀಲನೆ ಮಾಡಿ ಕಾಮಗಾರಿ ಮಾಡಿದ ಗುತ್ತಿಗೆದಾರರಾದ ನಾನಾಗೌಡ ಬಿರಾದಾರ್ ಇವರಿಗೆ ಬಿಲ್ ಪಾವತಿಸಬಾರದೆಂದು ಆಗ್ರಹಿಸಿದ್ದಾರೆ. ಗ್ರಾಮಸ್ಥರಾದ ಬಾಬು ಪಟೇಲ್ ಬಿರಾದಾರ್, ದೇವೇಂದ್ರ ಬಡಿಗೇರ್, ಬಸವರಾಜ್ ಕಾಂಬ್ಳೆ ಮತ್ತು ತುರ್ಕನಗೇರಿ ಗ್ರಾಮಸ್ಥರಾದ ದೌಲ್ ಸಾಬ್ ಇನಾಮದಾರ್, ಜಾವೀದ್ ಸಾಸಾಬಾಳ್ ಇವರೆಲ್ಲರೂ ಮಾತನಾಡಿ, ಈ ರಸ್ತೆಯ ಕಾಮಗಾರಿ ಒಂದೇ ರಾತ್ರಿ ಮುಗಿಸಿದ್ದಾರೆ ಎಂದು ಆರೋಪಿಸಿದರು. ಈ ರಸ್ತೆ ಕಾಮಗಾರಿ ಪುನಃ ಮಾಡಬೇಕು ಎಂದು ಒತ್ತಾಯಿಸಿದರು.
ಹಕ್ಕಳಿನೇ ಹಕ್ಕಳಿನೇ ಬರ್ತದೆ ಪೂರ್ತಿ. ಹ್ಞೂ. ಯಾವುದದು? ರಾಂಪುರ್ ಟು ತುರ್ಕನಗೇರಿ.
ಕಲಕೇರಿ ಕ್ರಾಸ್ ಟು ತುರ್ಕುಣಗೇರಿ 70 ಲಕ್ಷ ರೂಪಾಯಿ ಕಾಮಗಾರಿ.
ಹ್ಞೂ.
ಆಯ್ತಾ?
ನಾನಾಗೌಡ ಬಿರಾದಾರ ಕಾಂಟ್ರಾಕ್ಟರ್. ಏಟಾದ್ರೆ ಒಂದು ಇಂಚ್, ಅರ್ಧ ಇಂಚ್ ಬರ್ತಾರೆ.
ಒಂದ್ ಹಳ್ಳ, ಒಂದ್ ಹಳ್ಳ ಕೂತೈತಿ ನೋಡಗ, ಒಂದ್ ಹಳ್ಳ ಬರೀ ಸಣ್ಣ ಹಳ್ಳಗ ನೋಡಗ, ಸಣ್ಣ ಹಳ್ಳ ಕೂತೈತಿ ಈಗ ನೋಡು.
ಅರ್ಧ ಇಂಚಲ್ಲಿ ಬರ್ತದ ಬರೇ ಒಂದು.
ನೋಡ್ ನೋಡ್, ಬರೇ ನನ್ನ ಕೈ ಪ್ರೆಷರ್ ಸುದಕ್ಕೆ ಹಾಕಲ್ಲ ಈಗ ನನಗ. ಈಗ ಎಷ್ಟ್ ಇದು ಆಗ ನೋಡಿ ಈಗ. ದ್ರಾಕ್ಷಿ ದ್ರಾಕ್ಷಿ ಹೊಡಿದಿಲ್ಲ ಇಟ್ಟು ಮುಟ್ಟಿದ್ರಾಗ.
ಕೈಲಿ ಕಿತ್ತದಿಲ್ಲ.
ಕೈಲಿಂದ ಕಿತ್ತೀವಲ್ರಿ ಅಲ್ಲಿ.
ಈಗ ಅದು ಹಂಗೆ ಅದು ಬಿಡು, ಅಲ್ಲಿಗಿಂತ ಇಲ್ಲಿ ನೋಡು. ವಿಡಿಯೋ ಮಾಡ್ರಿ, ಅದು ವಿಡಿಯೋ ಮಾಡ್ಕೊ ಹಂಗೆ.
ಬರೇ ಬುಡಕ್ ನೋಡು ನಮ್ಮ ಮಣ್ಣಾಗ ಧೂಳರ ಹೊಡೆದಾರ ಅವ್ರ ಈಗ.
ಮತ್ತೆ
ಮಣ್ಣಾಗ ಹಾಕಿ ಹೋಗ್ಯಾರ ಅವ್ರು.
ಮಣ್ಣಾಗ ನೋಡು, ಮಣ್ಣಾಗ ಮತ್ತ ಅದು ಹೆಂಗ್ ಕಿತ್ತದ, ಕಿತ್ತೇ ಬಿಡ್ತೈತಿ ಅದು.
ರಾಂಪುರ್ ಟು ತುರ್ಕುಣಗೇರಿ ಅಲ್ಲ?
ಹ್ಞೂ.
ಕೂಡಿ ಗ್ರಾಮ ನಮ್ಮೂರ ರೋಡ ಚಲೋ ಆಗಲಿ ಅಂಥೇಳಿ ಅವ್ರಿಗೆ ಕೇಳ್ಕೊಂಡೆವು. ಆಯ್ತು ರೀ, ಮಾಡ್ತೀವಿ ರೀ ಅಂಥೇಳಿ ಅಂತಂದರು. ಮಾಡಲಿಲ್ಲ ಅವರು. ಮತ್ತು ಏನಪ್ಪ ಅಂದ್ರೆ ಇದು ಇದರ ಉಸುಗ ಮಣ್ಣ ಪಿಣ್ಣ ಹೊಡೆದು ಸ್ವಚ್ಛಾಗಿ ಹಾಕಿ ಮಾಡಿ ಚೆಂದಾಗಿ ನಮ್ಮೂರ ರೋಡ ನಮ್ಗೆ ತಿರ್ಗಾಡಂಗೆ ಚೆಂದಾಗಿ ಮಾಡಿಕೊಡ್ರಿ ಅಂತಂದೆವು. ಅವರು ಮಾಡಲಿಲ್ಲ ರೀ. ಅವರು ಮಾಡ್ತೀವಿ ಅಂತ ಹೇಳಿಕೆ ರಾತ್ರಿ ಬಂದು ರಾತ್ರಿ ಹಾಕ್ಕೊಂಡು ನಮ್ಗೆ ಗೊತ್ತಿಲ್ಲಾರ್ದಂಗೆ ಮಾಡಿ ಈ ಥರ ಮಾಡಿ ಇಟ್ಟು ಹೋಗ್ಯಾರ ದೂಸ ಆರಂಗ.
ಏನಿಲ್ಲ, ಬರೀ ಮಣ್ಣೆ ಆದ್ರ ಅದ್ರಾಗ ಒಂದ್
ಬರೇ ಮಣ್ಣು ಐತ್ರಿ ಇದು.
ಎಲ್ಲಿಂದ ಎಲ್ಲಿವರೆಗೆ ರೋಡ್ ಇದು?
ಪೂರ ತುರ್ಕುಂಡಿಗೇರಿಲಿದ್ದ ಈ ಕಡೆ ರಾಂಪುರ ಕಲಿಕೇರಿ ಕ್ರಾಸ್ಗೆ, ಇದು ತೇಲಿ ಅದ್ರಿ ಇದು.
ತೇಲಿ ಅದ.
ಹಾಂ.
ಅಮೌಂಟ್ ಎಷ್ಟು ಅದ್ರಿ?
ಅಮೌಂಟ್ 90 ಲಕ್ಷ ರೂಪಾಯಿ ಇದಕ್ಕೆ.
ಹಾಂ.
ಹಾಂ ರೀ.
ಕಾಂಟ್ರಾಕ್ಟರ್ ರೀ?
ಕಾಂಟ್ರಾಕ್ಟ್ರ ನಾನಾ.
ಬಿರಾದ್ರಿ.
ಸರಿ ಸರಿ.
ಫೋನ್ ಹಚ್ಚಿರಿ.
ಎಲ್ಲ ಹೇಳಿ.
ಫೋನ್ ಹಚ್ಚಿ ಎಲ್ಲ ಮಾತಾಡಿ.
ಹೊಯ್ಕೊಂಡಿವಿ, ಫೋನ್ ಹಚ್ಚದ ಅಷ್ಟೇ ಅಲ್ಲ, ಹೊಯ್ಕೊಂಡಿವಿ.
ಹಾಂ.
ಹಾ.